ಪಾಕಿಸ್ತಾನಕ್ಕೆ ಆಡೋದಕ್ಕೆ ಹೋಗಲ್ಲ ಅಂತ ಹೇಳಿ BCCI ಈಗಾಗಲೇ ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ. ಅಕಸ್ಮಾತ್ ಆಗಿ PCB ಏನಾದರೂ ಎಡವಟ್ಟು ಮಾಡಿಕೊಂಡು ಬಿಟ್ರೆ ಅಲ್ಲಿಗೆ ಚಾಂಪಿಯನ್ಸ್ ಟ್ರೋಫಿಯಿಂದ ಇಡೀ ಪಾಕಿಸ್ತಾನ ತಂಡವನ್ನ ಹೊರಗಡೆ ಹಾಕಲಾಗುತ್ತೆ. ಹೈಬ್ರಿಡ್ ಮಾದರಿ ಟೂರ್ನಿಯನ್ನ ಆಯೋಜನೆ ಮಾಡಿ ಅಂತ ಹೇಳಿ ನಮಗ್ ಕೊಟ್ಬಿಡಿ ಈ ಚಾಂಪಿಯನ್ಸ್ ಟ್ರೋಫಿ ಹಕ್ಕನ್ನ, ನಾವು ಆಯೋಜನೆ ಮಾಡ್ತೀವಿ ನಮ್ಮ ದೇಶದಲ್ಲಿ ಅಂತ ದಕ್ಷಿಣ ಆಫ್ರಿಕಾ ಕೂಡ ಮುಂದೆ ಬಂದಿದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. Champions Trophy 2025 Bharat versus Pakistan ಎನ್ನುವಂತಾಗಬಿಟ್ಟಿದೆ. ಇನ್ನೂ ಪಂದ್ಯಗಳ ಆರಂಭ ಆಗಿಲ್ಲ, ಇನ್ನೂ ಟೂರ್ನಿಯು ಕೂಡ ಆರಂಭ ಆಗಿಲ್ಲ. ಆದರೆ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯನ್ನ ಪಾಕಿಸ್ತಾನದಲ್ಲಿ ಆಯೋಜನೆ ಮಾಡಬೇಕು ಅನ್ನೋದು ರೂಲ್ಸ್ ಇರೋದು. ಆದರೆ ಪಾಕಿಸ್ತಾನಕ್ಕೆ ಆಡೋದಕ್ಕೆ ಹೋಗಲ್ಲ ಅಂತ ಹೇಳಿ BCCI ಈಗಾಗಲೇ ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ, ಖಡಾಖಂಡಿತವಾಗಿ ಹೇಳಿಬಿಟ್ಟಿದೆ. ಇದೆಲ್ಲದರ ನಡುವೆ ಪಾಕಿಸ್ತಾನಕ್ಕೆ ಯಾಕೆ ಆಡಕ್ಕೆ ಬರಲ್ಲ ಟೀಮ್ ಇಂಡಿಯಾ ಅನ್ನೋದು ಇಲ್ಲಿ PCBಯ ವಾದ. ಇದರ ಜೊತೆಗೆ ಈಗ ಬಹಳಷ್ಟು ಪ್ರಶ್ನೆಗಳು ಕೂಡ ಶುರುವಾಗಿದ್ದಾವೆ. ಅಕಸ್ಮಾತ್ ಆಗಿ PCB ಏನಾದರೂ ಎಡವಟ್ಟು ಮಾಡಿಕೊಂಡು ಬಿಟ್ರೆ ಅಲ್ಲಿಗೆ ಚಾಂಪಿಯನ್ಸ್ ಟ್ರೋಫಿಯಿಂದ ಇಡೀ ಪಾಕಿಸ್ತಾನ ತಂಡವನ್ನ ಹೊರಗಡೆ ಹಾಕಲಾಗುತ್ತೆ. ಹಾಗಾಗಿ PCB ಕೂಡ ಯೋಚನೆ ಮಾಡ್ತಾ ಇದೆ. ಹಾಗಾದ್ರೆ ಏನಾಗ್ತಾ ಇದೆ ಈಗ ಈ ಒಂದು ಚಾಂಪಿಯನ್ಸ್ ಟ್ರೋಫಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸ್ತಾ ಹೋಗೋಣ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಪಾಕಿಸ್ತಾನದಲ್ಲಿ ಟೂರ್ನಿ ಯಾವುದೇ ರೀತಿಯಾದಂತಹ ಟೂರ್ನಿ ಇದ್ರೂ ಕೂಡ ಟೀಮ್ ಇಂಡಿಯಾ ಅಲ್ಲಿಗೆ ಹೋಗಲ್ಲ. ಕಾರಣಗಳು ಇಡೀ ಅಂದ್ರೆ ಎರಡೂ ದೇಶಗಳ ನಡುವೆ ರಾಜಕೀಯ ವೈಷಮ್ಯ ಇದ್ದೇ ಇದೆ. ಇದೆಲ್ಲದರ ನಡುವೆ ಟೀಮ್ ಇಂಡಿಯಾ ಆಟಗಾರರಿಗೆ ಭದ್ರತೆಯ ಕೊರತೆಯೂ ಕೂಡ ಅಲ್ಲಿದೆ. ಹಾಗಾಗಿನೇ BCCI ತಮ್ಮ ಆಟಗಾರರನ್ನ ಅಲ್ಲಿಗೆ ಕಳುಹಿಸುವುದಕ್ಕೆ ಇಚ್ಛೆ ಪಡೋದಿಲ್ಲ. ಆದ್ರೆ ಈ ಬಾರಿ Champions Trophy 2025 ಅದು ಪಾಕಿಸ್ತಾನಕ್ಕೆ ಸೇರಿದ್ದು, ಅಂದ್ರೆ ಪಾಕಿಸ್ತಾನದಲ್ಲಿ ಇದೆ. ಆದ್ರೆ ಟೀಮ್ ಇಂಡಿಯಾ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ, ನಾವು ಆಡಲ್ಲ ಪಾಕಿಸ್ತಾನದಲ್ಲಿ ಅಂತ ಹೇಳಿ. ಹಾಗಾಗಿ ICC ಎಲ್ಲೊಂದ್ ಕಡೆ ಚಿಂತೆಯನ್ನ ಮಾಡ್ತಾ ಇತ್ತು. ಟೀಮ್ ಇಂಡಿಯಾ ಈ ರೀತಿಯಾಗಿ ಹೇಳ್ತಾ ಇದೆ, ಪಾಕಿಸ್ತಾನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮಲ್ಲೇ ಎಲ್ಲಾ ತಂಡಗಳು ಬಂದು ಆಡ್ಲಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದೆ PCB ಕೂಡ. ಇದೆಲ್ಲದರ ನಡುವೆ ಈಗ ಒಂದು ವಿಚಾರ ಹೊರಬಿದ್ದಿರುವುದು, ಅಕಸ್ಮಾತ್ ಆಗಿ ಟೀಮ್ ಇಂಡಿಯಾ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಈಗಾಗಲೇ ಒಪ್ಪಲ್ಲ ಅಂತ ಹೇಳ್ಬಿಟ್ಟಿದೆ. ಇದರ ನಡುವೆ ICC ಒಂದು ಬೇಡಿಕೆಯನ್ನ ಇಟ್ಟಿರೋದು ಅಥವಾ BCCI ಒಂದು ಬೇಡಿಕೆಯನ್ನ ಇಟ್ಟಿದೆ. ಅದೇನು ಅಂತ ಅಂದ್ರೆ ಹೈಬ್ರಿಡ್ ಮಾದರಿ cricket ಅಥವಾ ಹೈಬ್ರಿಡ್ ಮಾದರಿ ಟೂರ್ನಿಯನ್ನ ಆಯೋಜನೆ ಮಾಡಿ ಅಂತ ಹೇಳಿ. ಹೈಬ್ರಿಡ್ ಮಾದರಿ ಅಂತ ಅಂದ್ರೆ ಏನಪ್ಪಾ ಅಂತ ಅಂದ್ರೆ, ಈ ಹಿಂದೆ ನೀವೆಲ್ಲ ಗಮನಿಸಿದ್ದೀರಿ, IPL ಅರ್ಧ ಭಾರತದಲ್ಲಿ ಟೂರ್ನಿಗಳನ್ನ ಆಡಿಸಿದ್ರೆ, ಮ್ಯಾಚ್ಗಳನ್ನ ಆಡಿಸಿದ್ರೆ, ಇನ್ನರ್ಧ ದುಬೈನಲ್ಲಿ ಆಡಿಸಿರುವಂತ ಉದಾಹರಣೆಯನ್ನು ನಾವು ನೋಡಿದ್ದೇವೆ. ಜೊತೆಗೆ ದಕ್ಷಿಣ ಆಫ್ರಿಕಾದಲ್ಲಿ ಆಡಿಸಿರುವಂತಹ ಉದಾಹರಣೆಗಳನ್ನು ಕೂಡ ನಾವು ಸಾಕಷ್ಟು ಬಾರಿ ಗಮನಿಸಿದ್ದೇವೆ. ಆ ರೀತಿಯಾಗಿ ಪಾಕಿಸ್ತಾನಕ್ಕೆ ಭಾರತ ತಂಡ ಹೋಗಲ್ಲ ಅಂದಾಗ ಭಾರತದ ಮ್ಯಾಚ್ಗಳನ್ನ ಅಬುಧಾಬಿ ಅಂದ್ರೆ ಏನು ದುಬೈನಲ್ಲಿ ಆಯೋಜನೆ ಮಾಡಲಿ ಅನ್ನೋದು BCCI ಇಲ್ಲಿ PCB ಅಥವಾ ICC ಮುಂದಿಟ್ಟಿರುವಂತ ಒಂದು ನಿರ್ಧಾರ. ಈ ಸಂದರ್ಭದಲ್ಲಿ ICC ಕೂಡ ಈಗ PCBಯ ನಿರ್ಧಾರದ ಮೇಲೆ ನಿಂತ್ಕೊಂಡಿರೋದು. ಮತ್ತೊಂದು ಕಡೆ ಈ BCCI ನಿರ್ಧಾರವನ್ನ ಅಲ್ಲಗಳೆಯುವಂತಿಲ್ಲ PCB. ಯಾಕೆ ಅಂತ ಹೇಳಿದ್ರೆ BCCI cricket ಮಂಡಳಿ ಏನಿದೆಯಲ್ಲ, ಇದು ಅತ್ಯಂತ ಶ್ರೀಮಂತ ಮಂಡಳಿ ಮತ್ತು pakistan BCCI ಮುಂದೆ ಏನೂ ಅಲ್ಲ, ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಹಾಗಾಗಿ ICC ಯಾವತ್ತೂ ಕೂಡ BCCI ಪರವಾಗಿನೇ ವಾದ ಮಾಡುತ್ತೆ. ಹಾಗಾಗಿ ಹೈಬ್ರಿಡ್ ಮಾದರಿಗೆ PCB ಒಪ್ಪಿದ್ರೆ ಮಾತ್ರ pakistan cricket ತಂಡ ಆ ಟೂರ್ನಿಯಲ್ಲಿ ಆಡುತ್ತೆ. ಅಕಸ್ಮಾತ್ ಆಗಿ PCB ಹಠ ಮಾಡಿ ಇಲ್ಲ, ನಾವು ಹೈಬ್ರಿಡ್ ಮಾದರಿಯನ್ನ ಆಯೋಜನೆ ಮಾಡಲ್ಲ, ಪಾಕಿಸ್ತಾನದಲ್ಲಿಯೇ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿ ನಡಿಬೇಕು ಅಂತ ಏನಾದರೂ ವಾದ ಮಾಡಿದ್ರೆ ಅಲ್ಲಿಗೆ ಇಡೀ ಚಾಂಪಿಯನ್ಸ್ ಟ್ರೋಫಿ ಆಯೋಜನೆ ಮಾಡುವ ಹಕ್ಕನ್ನ ಬೇರೊಂದು ದೇಶಕ್ಕೆ ಅಥವಾ ಬೇರೊಂದು ತಂಡಕ್ಕೆ ನೀಡುವಂತ ಎಲ್ಲಾ ಚಿಂತನೆಯಲ್ಲಿ ICC ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿನೇ ಈಗ ಬಹಳಷ್ಟು ದೇಶಗಳು ಕೂಡ ಆಯೋಜನೆಯ ಹಕ್ಕನ್ನ ಪಡೆದುಕೊಳ್ಳೋದಕ್ಕೆ ಮುಂದಾಗಿದ್ದಾವೆ. ಬಹಳ ಪ್ರಮುಖವಾಗಿ ದಕ್ಷಿಣ ಆಫ್ರಿಕಾ, ನಮಗ್ ಕೊಟ್ಬಿಡಿ ಈ ಚಾಂಪಿಯನ್ಸ್ ಟ್ರೋಫಿ ಹಕ್ಕನ್ನ, ನಾವು ಆಯೋಜನೆ ಮಾಡ್ತೀವಿ ನಮ್ಮ ದೇಶದಲ್ಲಿ ಅಂತ ದಕ್ಷಿಣ ಆಫ್ರಿಕಾ ಕೂಡ ಮುಂದೆ ಬಂದಿದೆ. ಹಾಗಾಗಿ ಇಲ್ಲಿ ಎಲ್ಲೋ ಒಂದ್ ಕಡೆ ICCಯ ಈ ಒಂದು ಹೇಳಿಕೆಯಿಂದ PCBಗೆ ಬಹಳಷ್ಟು ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಭಾರತೀಯ ಆಟಗಾರರನ್ನ ಪಾಕಿಸ್ತಾನಕ್ಕೆ ನಾವು ಕಳಿಸೋದಿಲ್ಲ ಅಂತ ಹೇಳಿ BCCI ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ. ಅಕಸ್ಮಾತ್ ಆಗಿ pakistan ಅಥವಾ PCB ಏನಾದ್ರೂ ಹೈಬ್ರಿಡ್ ಮಾದರಿ ಆಯೋಜನೆ ಮಾಡದೆ ಹೋದ್ರೆ ಟೂರ್ನಿಯನ್ನ, ಅಲ್ಲಿಗೆ ಈ ಒಂದು ಆಯೋಜನೆಯ ಹಕ್ಕನ್ನು ಕೂಡ ಕಳೆದುಕೊಳ್ಳುತ್ತೆ. ಜೊತೆಗೆ pakistan ತಂಡ ಈ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಿಂದ ಹೊರಗುಳಿದು ಬಿಡುತ್ತೆ. ಹಾಗಾಗಿ ಇಲ್ಲಿ ಭಾರಿ ನಷ್ಟ ಅನುಭವಿಸೋದು PCB ಮತ್ತು pakistan. ಹಾಗಾಗಿನೇ ಇದರ ಬಗ್ಗೆ pakistan ಬಹಳಷ್ಟು ಯೋಚನೆ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಳಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಆಯೋಜನೆಯ ಹಕ್ಕನ್ನ ಪಡೆದುಕೊಳ್ಳೋಕೆ ಬೇರೆ ಬೇರೆ ದೇಶಗಳು ತುದಿಗಾಲಲ್ಲಿ ನಿಂತಿದ್ದಾವೆ. ಹಾಗಾಗಿ ಕಾದ್ ನೋಡೋಣ ಇದರ ಬಗ್ಗೆ ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ PCB ಅಂತ ಹೇಳಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.